ಪಾಕಿಸ್ತಾನದ ಪ್ರತಿ ಆಕ್ರಮಣಕ್ಕೂ ಕೂಡ ಭಾರಿ ಹೊಡೆತ ಬೀಳಲಿದೆ. ಈ ದೃಶ್ಯ ನೋಡಿ ರೋಮಾಂಚನ, ಹೆಮ್ಮೆ ಆಗದಿದ್ರೆ ಮತ್ತೆ. ಗಡಿಯಲ್ಲಿ ಭಾರಿ ಕಟ್ಟೆಚ್ಚರ ವಹಿಸಿದೆ ಗಡಿ ಭದ್ರತಾ ಪಡೆ. ಎಂದೂ ಇರದಷ್ಟು ಇವತ್ತು ಸಿಬ್ಬಂದಿಯಿಂದ ಗಡಿಯಲ್ಲಿ ಕಾವಲು, ಸುಡುವ ಬಿಸಿಲಿನಲ್ಲೂ ಕೂಡ ಯೋಧರ ಕೆಚ್ಚದೆಯ ಕಣ್ಗಾವಲು. ನಡೆದುಕೊಂಡು ಒಂಟೆಗಳ ಮೇಲೆ ಸಾಗಿ ಗಡಿಯಲ್ಲಿ ಕಾವಲು ಕಾಯ್ತಿದ್ದಾರೆ ನಮ್ಮ ವೀರ ಸೈನಿಕರು. ಗಡಿ ಕಾಯುವ ದೃಶ್ಯ ರಿಪಬ್ಲಿಕ್ನಲ್ಲಿ ನಾವೀಗ ನಿಮಗೆ ತೋರಿಸ್ತೀವಿ. ನೋಡಿ, ಗಮನಿಸ್ತಾ ಇದ್ದೀರಾ, ಗಡಿ ಭಾಗದಲ್ಲಿ ಬಿಸಿಲಲ್ಲೂ ಕೂಡ ಯಾವ ರೀತಿಯಾಗಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ದೀರಿ. ಅಂತ ಗಡಿ ಭಾಗದಲ್ಲೂ ಕೂಡ ಇದನ್ನು ನೋಡಿದಾಗ ಎಂಥವರಿಗೂ ಕೂಡ ಹೆಮ್ಮೆ ಆಗುತ್ತೆ. ರಾಜಸ್ಥಾನದ ಜೈಸಲ್ಮೇರ್ನ ಪಾಕ್ ಗಡಿಯಲ್ಲಿ ಅಲರ್ಟ್ ಆಗಿದ್ದಾರೆ. ಗಡಿಯಲ್ಲಿ ಭಾರೀ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಗಡಿ ಭದ್ರತಾ ಪಡೆ ಎಂದೂ ಇರದಷ್ಟು ಸಿಬ್ಬಂದಿಯಿಂದ ಇವತ್ತು ಕಾವಲು ಕಾಯಲಾಗಿದೆ. ಸುಡು ಬಿಸಿಲಿನಲ್ಲೂ ಕೂಡ ಯೋಧರು ಹೆಜ್ಜೆ ಹಾಕಿದ್ದಾರೆ. ನಮ್ಮ ಯೋಧರ ಕೆಚ್ಚೆದೆಯ ಕಣ್ಗಾವಲು, ಅವರು ನಡೆದುಕೊಂಡು ಹೋಗುವಂತ ದೃಶ್ಯ, ಒಂಟೆಗಳ ಮೇಲೆ ಸಾಗಿ ಗಡಿಯಲ್ಲಿ ಕಾವಲು ಕಾಯ್ತಾ ಇರೋದು ನೋಡಿ, ಗಮನಿಸ್ತಾ ಇದ್ದೀರಾ. ಒಂಟೆಯಲ್ಲಿ ಸಾಗುತ್ತಿರುವಂತಹ ದೃಶ್ಯ, ನಮ್ಮ ವೀರ ಸೈನಿಕರು ಗಡಿ ಕಾಯುವಂತ ದೃಶ್ಯ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. ಇನ್ನು QRT ವಾಹನದ ಮೂಲಕವೂ ಕೂಡ ಪಾಕ್ ಗಡಿಯಲ್ಲಿ ಕಾವಲು ಕಾಯ್ತಾ ಇರೋದು. ಯಾವುದೇ ದಾಳಿ ಎದುರಿಸಲು ಕ್ಷಿಪ್ರ ಪ್ರತಿಕ್ರಿಯೆ ವಾಹನ ಕೂಡ ಎಂಟ್ರಿ ಇದೆ ಅಲ್ಲಿಗ. ಪಾಕಿಸ್ತಾನದ ಗಡಿಯ ಬಳಿಯಿಂದಲೇ Republic Kannada ground report. QRT ವಾಹನದ ಮೂಲಕವೂ ಕೂಡ ಪಾಕ್ ಗಡಿಯಲ್ಲಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಅಲರ್ಟ್ ಆಗಿದ್ದಾರೆ. ಯಾವ ಸಮಯದಲ್ಲಿ ಏನು ಬೇಕಾದರೂ ಆಗಬಹುದು. ಬಹಳಷ್ಟು ಸಭೆಗಳಾಗ್ತಾ ಇದೆ. ಯಾವ ಆದೇಶ ಬೇಕಾದರೂ ಸಿಗಬಹುದು. ಗಮನಿಸ್ತಾ ಇದ್ದೀರಾ ಕಂಪ್ಲೀಟ್ ಚಿತ್ರಣ. ಮಹಿಳಾ ಸೈನಿಕರು ಕೂಡ ಇದ್ದಾರೆ. ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅಂತಾನೆ ಹೇಳಬೇಕು. ಧೈರ್ಯ ಬೇಕು ಈ ದೇಶದ ಕಾಯುವಿಕೆಗಾಗಿ. ನಾವೆಲ್ಲರೂ ಕೂಡ ಇಲ್ಲಿ ಅಚ್ಚುಕಟ್ಟಾಗಿ ಇದ್ದೇವೆ, ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದೇವೆ. ಆದ್ರೆ ಪ್ರತಿ ಕ್ಷಣವೂ ಕೂಡ ಅವರ ಬದುಕು ಈ ದೇಶಕ್ಕಾಗಿ, ಅವರ ಜೀವ ಮತ್ತು ಜೀವನ ಎರಡೂ ಕೂಡ ಈ ಭಾರತ ದೇಶಕ್ಕಾಗಿ. ಸಣ್ಣ ಪುಟ್ಟ ವಿಚಾರಕ್ಕೆ ನಾವು ಕಿತ್ತಾಡ್ತೀವಿ, ಸಣ್ಣ ಪುಟ್ಟ ವಿಚಾರವನ್ನ ದೊಡ್ಡದು ಮಾಡ್ಕೊಳ್ತೀವಿ. ಆದ್ರೆ ನಮ್ಮೆಲ್ಲರ ಹೊಣೆ ಇವರ ಮೇಲಿದ್ದಾಗ ನಾವು ಇವರಿಗೆ ಎಷ್ಟು ಬೆಲೆ ಕೊಡ್ತೀವಿ, ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದು ಬಹಳ ಪ್ರಮುಖ ಆಗುತ್ತೆ. ಪಾಕಿಸ್ತಾನದ ಪ್ರತಿ ಆಕ್ರಮಣಕ್ಕೂ ಕೂಡ ಭಾರಿ ಹೊಡೆತ ಬೀಳಲಿದೆ. ಈ ದೃಶ್ಯ ನೋಡಿ ರೋಮಾಂಚನ, ಹೆಮ್ಮೆ ಆಗದಿದ್ರೆ ಮತ್ತೆ. ಗಡಿಯಲ್ಲಿ ಭಾರಿ ಕಟ್ಟೆಚ್ಚರ ವಹಿಸಿದೆ ಗಡಿ ಭದ್ರತಾ ಪಡೆ. ಎಂದೂ ಇರದಷ್ಟು ಇವತ್ತು ಸಿಬ್ಬಂದಿಯಿಂದ ಗಡಿಯಲ್ಲಿ ಕಾವಲು, ಸುಡುವ ಬಿಸಿಲಿನಲ್ಲೂ ಕೂಡ ಯೋಧರ ಕೆಚ್ಚದೆಯ ಕಣ್ಗಾವಲು. ನಡೆದುಕೊಂಡು ಒಂಟೆಗಳ ಮೇಲೆ ಸಾಗಿ ಗಡಿಯಲ್ಲಿ ಕಾವಲು ಕಾಯ್ತಿದ್ದಾರೆ ನಮ್ಮ ವೀರ ಸೈನಿಕರು. ಗಡಿ ಕಾಯುವ ದೃಶ್ಯ ರಿಪಬ್ಲಿಕ್ನಲ್ಲಿ ನಾವೀಗ ನಿಮಗೆ ತೋರಿಸ್ತೀವಿ. ನೋಡಿ, ಗಮನಿಸ್ತಾ ಇದ್ದೀರಾ, ಗಡಿ ಭಾಗದಲ್ಲಿ ಬಿಸಿಲಲ್ಲೂ ಕೂಡ ಯಾವ ರೀತಿಯಾಗಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ದೀರಿ. ಅಂತ ಗಡಿಭಾಗದಲ್ಲೂ ಕೂಡ ಇದನ್ನು ನೋಡಿದಾಗ ಎಂಥವರಿಗೂ ಕೂಡ ಹೆಮ್ಮೆ ಆಗುತ್ತೆ. ರಾಜಸ್ಥಾನದ ಜೈಸಲ್ಮೇರ್ನ ಪಾರ್ಕ್ ಗಡಿಯಲ್ಲಿ ಅಲರ್ಟ್ ಆಗಿದ್ದಾರೆ. ಗಡಿಯಲ್ಲಿ ಭಾರೀ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಗಡಿ ಭದ್ರತಾ ಪಡೆ ಎಂದೂ ಇರದಷ್ಟು ಸಿಬ್ಬಂದಿಯಿಂದ ಇವತ್ತು ಕಾವಲು ಕಾಯಲಾಗಿದೆ. ಸುಡು ಬಿಸಿಲಿನಲ್ಲೂ ಕೂಡ ಯೋಧರು ಹೆಜ್ಜೆ ಹಾಕಿದ್ದಾರೆ. ನಮ್ಮ ಯೋಧರ ಕೆಚ್ಚೆದೆಯ ಕಣ್ಗಾವಲು, ಅವರು ನಡೆದುಕೊಂಡು ಹೋಗುವಂತ ದೃಶ್ಯ, ಒಂಟೆಗಳ ಮೇಲೆ ಸಾಗಿ ಗಡಿಯಲ್ಲಿ ಕಾವಲು ಕಾಯ್ತಾ ಇರೋದು ನೋಡಿ ಗಮನಿಸ್ತಾ ಇದ್ದೀರಾ. ಒಂಟೆಯಲ್ಲಿ ಸಾಗುತ್ತಿರುವಂತಹ ದೃಶ್ಯ, ನಮ್ಮ ವೀರ ಸೈನಿಕರು ಗಡಿ ಕಾಯುವಂತ ದೃಶ್ಯ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. ಇನ್ನು QRT ವಾಹನದ ಮೂಲಕವೂ ಕೂಡ ಪಾಕ್ ಗಡಿಯಲ್ಲಿ ಕಾವಲು ಕಾಯ್ತಾ ಇರೋದು. ಯಾವುದೇ ದಾಳಿ ಎದುರಿಸಲು ಕ್ಷಿಪ್ರ ಪ್ರತಿಕ್ರಿಯೆ ವಾಹನ ಕೂಡ ಎಂಟ್ರಿ ಇದೆ ಅಲ್ಲಿಗ. ಪಾಕಿಸ್ತಾನದ ಗಡಿಯ ಬಳಿಯಿಂದಲೇ Republic Kannada ground report. QRT ವಾಹನದ ಮೂಲಕವೂ ಕೂಡ ಪಾಕ್ ಗಡಿಯಲ್ಲಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಅಲರ್ಟ್ ಆಗಿದ್ದಾರೆ. ಯಾವ ಸಮಯದಲ್ಲಿ ಏನು ಬೇಕಾದರೂ ಆಗಬಹುದು. ಬಹಳಷ್ಟು ಸಭೆಗಳಾಗ್ತಾ ಇದೆ. ಯಾವ ಆದೇಶ ಬೇಕಾದರೂ ಸಿಗಬಹುದು. ಇಲ್ಲಿ ಗಮನಿಸ್ತಾ ಇದ್ದೀರಾ ಕಂಪ್ಲೀಟ್ ಚಿತ್ರಣ. ಮಹಿಳಾ ಸೈನಿಕರು ಕೂಡ ಇದ್ದಾರೆ. ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅಂತಾನೆ ಹೇಳಬೇಕು. ಧೈರ್ಯ ಬೇಕು ಈ ದೇಶದ ಕಾಯುವಿಕೆಗಾಗಿ. ನಾವೆಲ್ಲರೂ ಕೂಡ ಇಲ್ಲಿ ಅಚ್ಚುಕಟ್ಟಾಗಿ ಇದ್ದೇವೆ, ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದೇವೆ. ಆದ್ರೆ ಪ್ರತಿ ಕ್ಷಣವೂ ಕೂಡ ಅವರ ಬದುಕು ಈ ದೇಶಕ್ಕಾಗಿ, ಅವರ ಜೀವ ಮತ್ತು ಜೀವನ ಎರಡೂ ಕೂಡ ಈ ಭಾರತ ದೇಶಕ್ಕಾಗಿ. ಸಣ್ಣ ಪುಟ್ಟ ವಿಚಾರಕ್ಕೆ ನಾವು ಕಿತ್ತಾಡ್ತೀವಿ, ಸಣ್ಣ ಪುಟ್ಟ ವಿಚಾರವನ್ನ ದೊಡ್ಡದು ಮಾಡ್ಕೊಳ್ತೀವಿ. ಆದ್ರೆ ನಮ್ಮೆಲ್ಲರ ಹೊಣೆ ಇವರ ಮೇಲಿದ್ದಾಗ ನಾವು ಇವರಿಗೆ ಎಷ್ಟು ಬೆಲೆ ಕೊಡ್ತೀವಿ, ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದು ಬಹಳ ಪ್ರಮುಖ ಆಗುತ್ತೆ. ಪಾಕಿಸ್ತಾನದ ಪ್ರತಿ ಆಕ್ರಮಣಕ್ಕೂ ಕೂಡ ಭಾರಿ ಹೊಡೆತ ಬೀಳಲಿದೆ. ಈ ದೃಶ್ಯ ನೋಡಿ ರೋಮಾಂಚನ, ಹೆಮ್ಮೆ ಆಗದಿದ್ರೆ ಮತ್ತೆ. ಗಡಿಯಲ್ಲಿ ಭಾರಿ ಕಟ್ಟೆಚ್ಚರ ವಹಿಸಿದೆ ಗಡಿ ಭದ್ರತಾ ಪಡೆ. ಎಂದೂ ಇರದಷ್ಟು ಇವತ್ತು ಸಿಬ್ಬಂದಿಯಿಂದ ಗಡಿಯಲ್ಲಿ ಕಾವಲು. ಸುಡುವ ಬಿಸಿಲಿನಲ್ಲೂ ಕೂಡ ಯೋಧರ ಕೆಚ್ಚದೆಯ ಕಣ್ಗಾವಲು. ನಡೆದುಕೊಂಡು ಒಂಟೆಗಳ ಮೇಲೆ ಸಾಗಿ ಗಡಿಯಲ್ಲಿ ಕಾವಲು ಕಾಯ್ತಿದ್ದಾರೆ ನಮ್ಮ ವೀರ ಸೈನಿಕರು. ಗಡಿ ಕಾಯುವ ದೃಶ್ಯ ರಿಪಬ್ಲಿಕ್ನಲ್ಲಿ ನಾವೀಗ ನಿಮಗೆ ತೋರಿಸ್ತೀವಿ. ನೋಡಿ, ಗಮನಿಸ್ತಾ ಇದ್ದೀರಾ, ಗಡಿ ಭಾಗದಲ್ಲಿ ಬಿಸಿಲಲ್ಲೂ ಕೂಡ ಯಾವ ರೀತಿಯಾಗಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಅಂತ ಗಡಿ ಭಾಗದಲ್ಲೂ ಕೂಡ ಇದನ್ನು ನೋಡಿದಾಗ ಎಂಥವರಿಗೂ ಕೂಡ ಹೆಮ್ಮೆ ಆಗುತ್ತೆ. ರಾಜಸ್ಥಾನದ ಜೈಸಲ್ಮೇರ್ನ ಪಾರ್ಕ್ ಗಡಿಯಲ್ಲಿ ಅಲರ್ಟ್ ಆಗಿದ್ದಾರೆ. ಗಡಿಯಲ್ಲಿ ಭಾರೀ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಗಡಿ ಭದ್ರತಾ ಪಡೆ ಎಂದೂ ಇರದಷ್ಟು ಸಿಬ್ಬಂದಿಯಿಂದ ಇವತ್ತು ಕಾವಲು ಕಾಯಲಾಗಿದೆ. ಸುಡು ಬಿಸಿಲಿನಲ್ಲೂ ಕೂಡ ಯೋಧರು ಹೆಜ್ಜೆ ಹಾಕಿದ್ದಾರೆ. ನಮ್ಮ ಯೋಧರ ಕೆಚ್ಚೆದೆಯ ಕಣ್ಗಾವಲು, ಅವರು ನಡೆದುಕೊಂಡು ಹೋಗುವಂತ ದೃಶ್ಯ, ಒಂಟೆಗಳ ಮೇಲೆ ಸಾಗಿ ಗಡಿಯಲ್ಲಿ ಕಾವಲು ಕಾಯ್ತಾ ಇರೋದು ನೋಡಿ ಗಮನಿಸ್ತಾ ಇದ್ದೀರಾ. ಒಂಟೆಯಲ್ಲಿ ಸಾಗುತ್ತಿರುವಂತಹ ದೃಶ್ಯ, ನಮ್ಮ ವೀರ ಸೈನಿಕರು ಗಡಿ ಕಾಯುವಂತ ದೃಶ್ಯ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. ಇನ್ನು QRT ವಾಹನದ ಮೂಲಕವೂ ಕೂಡ ಪಾಕ್ ಗಡಿಯಲ್ಲಿ ಕಾವಲು ಕಾಯ್ತಾ ಇರೋದು. ಯಾವುದೇ ದಾಳಿ ಎದುರಿಸಲು ಕ್ಷಿಪ್ರ ಪ್ರತಿಕ್ರಿಯೆ ವಾಹನ ಕೂಡ ಎಂಟ್ರಿ ಇದೆ ಅಲ್ಲಿಗ. ಪಾಕಿಸ್ತಾನದ ಗಡಿಯ ಬಳಿಯಿಂದಲೇ Republic Kannada ground report. QRT ವಾಹನದ ಮೂಲಕವೂ ಕೂಡ ಪಾಕ್ ಗಡಿಯಲ್ಲಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಅಲರ್ಟ್ ಆಗಿದ್ದಾರೆ. ಯಾವ ಸಮಯದಲ್ಲಿ ಏನು ಬೇಕಾದರೂ ಆಗಬಹುದು. ಬಹಳಷ್ಟು ಸಭೆಗಳಾಗ್ತಾ ಇದೆ. ಯಾವ ಆದೇಶ ಬೇಕಾದರೂ ಸಿಗಬಹುದು. ಗಮನಿಸ್ತಾ ಇದ್ದೀರಾ ಕಂಪ್ಲೀಟ್ ಚಿತ್ರಣ. ಮಹಿಳಾ ಸೈನಿಕರು ಕೂಡ ಇದ್ದಾರೆ. ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅಂತಾನೆ ಹೇಳಬೇಕು. ಧೈರ್ಯ ಬೇಕು ಈ ದೇಶದ ಕಾಯುವಿಕೆಗಾಗಿ. ನಾವೆಲ್ಲರೂ ಕೂಡ ಇಲ್ಲಿ ಅಚ್ಚುಕಟ್ಟಾಗಿ ಇದ್ದೇವೆ, ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದೇವೆ. ಆದ್ರೆ ಪ್ರತಿ ಕ್ಷಣವೂ ಕೂಡ ಅವರ ಬದುಕು ಈ ದೇಶಕ್ಕಾಗಿ, ಅವರ ಜೀವ ಮತ್ತು ಜೀವನ ಎರಡೂ ಕೂಡ ಈ ಭಾರತ ದೇಶಕ್ಕಾಗಿ. ಸಣ್ಣ ಪುಟ್ಟ ವಿಚಾರಕ್ಕೆ ನಾವು ಕಿತ್ತಾಡ್ತೀವಿ, ಸಣ್ಣ ಪುಟ್ಟ ವಿಚಾರವನ್ನ ದೊಡ್ಡದು ಮಾಡ್ಕೊಳ್ತೀವಿ. ಆದ್ರೆ ನಮ್ಮೆಲ್ಲರ ಹೊಣೆ ಇವರ ಮೇಲಿದ್ದಾಗ ನಾವು ಇವರಿಗೆ ಎಷ್ಟು ಬೆಲೆ ಕೊಡ್ತೀವಿ, ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದು ಬಹಳ ಪ್ರಮುಖ ಆಗುತ್ತೆ.